ಇದೇ ಉಂಡೆ ಪಾಕ. ಎರಡು ಸೇರಿಗೆ ಹದಿನಾರು ಹಚ್ಚು.
ಹ್ಮ್.
Hello everyone, welcome back to my channel. ನಮ್ಮೂರಲ್ಲಿ ಮಂಗಳವಾರದಿಂದನೇ ಮಾರಿ ಹಬ್ಬ ಶುರುವಾಗಿದೆ. ಮಂಗಳವಾರ ಗಂಗೆ ಪೂಜೆ ಮಾಡಿ ಮಡಿ ನೀರಲ್ಲಿ ಮರಿ ಪೂಜೆನ ಮಾಡಿ, ಅದಾದಮೇಲೆ ಮಧ್ಯರಾತ್ರಿ ನಾನ್ ವೆಜ್ ಅಡುಗೆನ ಮಾಡಿ, ಬುಧವಾರ ಬೆಳಿಗ್ಗೆನೆ ಎಡೆ ಪೂಜೆ ಇಡ್ತೀವಿ. ಅಂದರೆ ಲಕ್ಷ್ಮೀ ದೇವಿಗೆ ಎಡೆನ ಇಟ್ಟು ಅದಾದಮೇಲೆ ನೆಂಟರುಗಳಿಗೆಲ್ಲ ಊಟ ಬಡಿಸ್ತೀವಿ. ಅದಷ್ಟು ಆದಮೇಲೆ ಇವತ್ತು ಗುರುವಾರ. ಗುರುವಾರ ತಂಬಿಟ್ಟು ಪೂಜೆ ಕೊಡಬೇಕು ದೇವ್ರಿಗೆ. ಇಲ್ಲಿ ಅನ್ವಿಕ್ ನಿನ್ನೆ ಜಾತ್ರೆಲಿ ತೊಗೊಂಡಿರೋ ಟ್ರ್ಯಾಕ್ಟ್ರಲ್ಲಿ ಆಟ ಆಡ್ತಾ ಇದ್ದಾನೆ. ಅಮ್ಮ ಇಲ್ಲಿ ತಂಬಿಟ್ಟು ಮಾಡೋದಕ್ಕೆ ಪಾಕ ರೆಡಿ ಮಾಡ್ಕೋತಾ ಇದ್ದಾರೆ. ಸೇಮ್ ಕಜ್ಜಾಯಕ್ಕೆ ನಾವು ಯಾವ ರೀತಿ ಪಾಕ ರೆಡಿ ಮಾಡ್ಕೋತೀವಲ್ಲ ಅದೇ ರೀತಿ. ಜೊತೆಗೆ ಇಲ್ಲಿ ಅಕ್ಕಿನ ನೆನೆಸಿ ಅದನ್ನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದಾರೆ. ಬನ್ನಿ ಪಾಕ ಯಾವ ರೀತಿ ಅಂತ ನೋಡೋಣ.
ಇದು ಸೇಮ್ ಅದೇ ತರ ಮಣಿ ತರ ಬರ್ಬೇಕಾ?
ಹ್ಞೂ, ಅಲ್ಲಿ ಇಲ್ಲಿ ಇಲ್ಲೇ ಕೊತಿ ಕೊತ್ತ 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 ಅಂತ ಗೊತ್ತಾಗೋಯ್ತಲ್ವ.
ಹ್ಮ್.
ಇದೇ ಉಂಡೆ ಪಾಕ.
ಹ್ಮ್.
ಪಾಕ ಬೆ ಗುಂಟಾಡಬೇಕು, ಇದೆ ಕದರ್ಕೊಳಕಿಲ್ಲ.
ಹ್ಮ್.
ಪಾಕ ಒಂದೇ ಕಡೆ ಮಣಿ ರೀತಿ ಇರಬೇಕು, ಅದು ಕದ್ರಕೋಬಾರ್ದು. ಹಂಗಾದ್ರೆ ಅದು ತಂಬಿಟ್ಟಿಗೆ ಆಗಲಿ ಕಜ್ಜಾಯಕ್ಕೆ ಆಗಲಿ ಪಾಕ ರೆಡಿ ರೆಡಿಯಾಗಿದೆ ಅಂತ. ಪಾಕ ರೆಡಿ ಆಯಿತು, ತಂಬಿಟ್ಟು ಮಾಡ್ತಾ ಇದ್ದಾರೆ. ತಂಬಿಟ್ಟಿಗೆ ಆಗಲಿ ಕಜ್ಜಾಯಕ್ಕೆ ಆಗಲಿ ಒಂದು ಸೇರ್ಗೆ ಇಷ್ಟು ಅಚ್ಚು ಬೆಲ್ಲ ಹಾಕಬೇಕು ಅನ್ನೋ ಒಂದು ಮೆಷರ್ಮೆಂಟ್ ಇರುತ್ತೆ. ಅದೇ ರೀತಿ ಈಗ ಒಂದು ಸೇರ್ಗೆ ಎಷ್ಟು ಬೆಲ್ಲ ಹಾಕ್ಬೇಕಂದ್ರೆ,
ಎಂಟಚ್ಚು
ಹ್ಮ್.
ಎರಡು ಸೇರಿಗೆ ಹದಿನಾರು ಹಚ್ಚು.
ಹ್ಮ್.
ಕಜ್ಜಾಯದಲ್ಲಿ ನಾವು ಪಾಕ ಬರ್ಸಿ ಅದರೊಳಗಡೆಗೆ ಹಿಟ್ಟಾಕಿ ಮಿಕ್ಸ್ ಮಾಡ್ತಾ ಹೋಗಬೇಕು, ಗಂಟಿಲ್ದದ ರೀತಿ ನಿಧಾನಕ್ಕೆ. ಇಲ್ಲಿ ನಾವು ಪಾಕ ರೆಡಿ ಮಾಡಿಕೊಂಡು ಅಕ್ಕಿ ಹಿಟ್ಟಿರುತ್ತಲ್ಲ ಅದಕ್ಕೆ ಸ್ವಲ್ಪ ಸ್ವಲ್ಪ ಪಾಕ ಹಾಕ್ಕೊಂಡು ಕಲಿಸ್ತಾ ಹೋಗಬೇಕು ನೈಸಿಗೆ. ಎಷ್ಟು ಹದ ಬೇಕೋ ಆ ರೀತಿ, ತುಂಬ ಗಟ್ಟಿಗೂ ಕಲಿಸ್ಬಾರ್ದು, ತುಂಬ ನೀರು ರೀತಿಯೂ ಇರಬಾರ್ದು. ಒಂದು ಮೀಡಿಯಮ್ ಸೈಜಲ್ಲಿ ನೀಟಾಗಿ ಕಲಸಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮೇಲ್ಗಡೆ ಎಲ್ಲ ನೈಸಾಗಿ ನೀಟಾಗಿ ಮಾಡ್ಕೋಬೇಕು. ಪೂಜೆ ಎಲ್ಲ ಮುಗ್ದಿದೆ. ಮತ್ತು ಈಗ ತಂಬಿಟ್ಟನ್ನು ಕೂಡ ರೆಡಿ ಮಾಡಿದೆ. ಅಂದರೆ ಎರಡು ತಂಬಿಟ್ಟು ಮಾಡ್ತೀವಿ, ನಮ್ಮದು ಮತ್ತು ನಮ್ಮ ಅತ್ತಿಗೆ ಮನೆ ಎರಡು ಅಕ್ಕಪಕ್ಕ ಇರೋದ್ರಿಂದ ಅವ್ರದ್ದು ಪೂಜೆನೂ ನಮ್ಮ ಜೊತೆನೇ ಕೊಡೋದು, ಅದಕ್ಕೆ ಎರಡು ತಂಬಿಟ್ಟು ಮಾಡಿರೋದು. ಈಗ ದೊರೆಯವರು ರೆಡಿಯಾಗಿ ಅವರು ಪೂಜೆ ಮಾಡ್ತಾ ಇದ್ದಾರೆ. ನಾವು ದೇವ್ರಿಗೆ ಪೂಜೆ ಮಾಡಿ ಅದಾದಮೇಲೆ ತಂಬಿಟ್ಟು ಪೂಜೆದಕ್ಕೂ ಪೂಜೆ ಮಾಡಿ ಇಲ್ಲಿಂದನೇ ದೀಪ ಮತ್ತು ಗಂಧದ ಕಡ್ಡಿ ಎಲ್ಲನೂ ಹಚ್ಚಿ ಅದಾದಮೇಲೆ ಆ ತಂಬಿಟ್ಟು ಪೂಜೆ ತಟ್ಟೆನ ಸಣ್ಣ ಮಾಡಿಕೊಂಡು ಎಲ್ಲರ ತಲೆ ಮೇಲೂ ಇಟ್ಟು ಎಲ್ಲರೂ ನಮಸ್ಕಾರ ಮಾಡಿಕೊಂಡು ಪೂಜೆ ಕೊಡ್ತೀವಿ. ಇಲ್ಲಿ ಅನ್ವಿಕ್ಕೆ, ಗ್ರೀಷ್ಮ, ಭೂಮಿಕಾ, ದೀಪ, ಶೋಭಾ ಆಂಟಿ, ನಾನು ಎಲ್ಲರೂ ನಮ್ಮ ನಮ್ಮ ತಲೆ ಮೇಲ್ಗಡೆ ಇಟ್ಟು ಅದಕ್ಕೆ ಆಶೀರ್ವಾದ ತಗೊಂಡು ಪೂಜೆಗೆ ಕೊಟ್ಟು ಕಳಿಸ್ತಾ ಇದ್ದೀವಿ. ಪೂಜೆಗೆ ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಅದರಿಂದ ನಾವುಗಳು ತೊಗೊಂಡೋಗಲ್ಲ, ಅಪ್ಪ ಕರ್ಕೊಂಡು ಹೋಗ್ತಾ ಇದ್ದಾರೆ. ಜಯಂತ ಪೂಜೆಗೆ ತೊಗೊಂಡೋಗ್ತಾ ಇದ್ದಾನೆ. ಪೂಜೆ ಮುಗಿಸ್ಕೊಂಡು ಬಂದಾದ್ಮೇಲೆ ಎಲ್ಲರೂ ಪ್ರಸಾದ ತೊಗೊಂಡು ಈಗ ಒಟ್ಟಿಗೆ ತಿಂಡಿ ತಿಂತಾ ಇದ್ದೀವಿ. ಬೆಳಿಗ್ಗೆ ತಿಂಡಿಗೆನೆ ಬಿರಿಯಾನಿ ಮಾಡಿದ್ಲು ಐಶ್ವರ್ಯ, ಜೊತೆಗೆ ನಮ್ಮನೆಯಲ್ಲಿ ನಾವು ಚಪಾತಿ ಮಾಡಿದ್ವಿ. ಎಲ್ಲರೂ ಒಟ್ಟಿಗೆ ತಿಂಡಿ ತಿಂದ್ವಿ. ಅದಾದಮೇಲೆ ಮನೆ ಹತ್ರನೇ ಇನ್ನೊಂದು ಪೂಜೆ ಬಂದಿತ್ತು, ಪೂಜೆ ಕೊಡ್ತಾ ಇದ್ದೀವಿ. ಈಗ ಎತ್ತುಗಳಿಗೆ ಪೂಜೆ ಕೊಡ್ತಾ ಇದ್ದೀವಿ. ಎತ್ತುಗಳು ತುಂಬಾ ಚೆನ್ನಾಗಿತ್ತು. ಜೊತೆಗೆ ಅದ್ರ ಮುಂದೆ ಒಂದು ಬನ್ನೂರು ಕುರಿನೂ ಕರ್ಕೊಂಡು ಬಂದಿದ್ರು, ಅದು ತುಂಬ ಚೆನ್ನಾಗಿತ್ತು. ದೊರೆಯವ್ರು ಕೇಳ್ತಾ ಇದ್ದಾರೆ ಅವ್ರಿಗೆ ಆ ಎತ್ತುಗಳ ಮಧ್ಯೆ ನಿಂತ್ಕೊಂಡು ಫೋಟೋಸ್ ತಗೋಬೋದು ಅಂತ. ಪೂಜೆ ಮಾಡಿಸ್ಕೊಂಡು ಹಾಗೆ ಒಂದು ನಾಲ್ಕೈದು ಫೋಟೋಸ್ ಎಲ್ಲ ತೊಗೊಂಡ್ವಿ.
ತೆಗ್ದೈತೆ.
ಎಲ್ಲರೂ ಪೂಜೆ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಹೊರಗಡೆ ಮಾತಾಡ್ತಾ ಕೂತಿದ್ದಾರೆ. ಇವರು ನಮ್ಮ ಚಿಕ್ಕ ಮಾವ, ಚಿಕ್ಕತ್ತೆ, ನಮ್ಮ ಮಾವ ಮತ್ತು ದೊರೆಯವರು, ಇವರೆಲ್ಲ ಹೊರಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಇಲ್ಲಿ ಒಳಗಡೆ ರೂಮಲ್ಲಿ ದೀಪ ಮತ್ತು ಆಶಾ ಮಾತಾಡ್ತಾ ಇದ್ದಾರೆ. ಆಂಟಿ ಮಲಗಿದ್ದಾರೆ.
ನೆಕ್ಸ್ಟು ನಮ್ಮ ಮಕ್ಳಿಬ್ರು ಏನು ಮಾಡ್ತಿದ್ದೀರಪ್ಪ?
ಮೊಬೈಲ್.
ನೋಡಿ ನೋಡಿ ಸ್ವಲ್ಪ ಹೊತ್ತು.
ಇಬ್ಬರು ಸ್ವಲ್ಪ ಹೊತ್ತು ಮೊಬೈಲ್ ನೋಡಿದಾದ್ಮೇಲೆ ಹೊರಗಡೆ ಗಾರ್ಡನಲ್ಲಿ ಆಟ ಆಡ್ತಾ ಇದ್ದಾರೆ. ಇಲ್ಲಿ ಗ್ರೀಷ್ಮ ಸೈಕಲ್ ರೈಡ್ ಮಾಡ್ತಾ ಇದ್ದಾಳೆ. ಜೊತೆಗೆ ಇಲ್ಲಿ ಅನ್ವಿಕು ಟ್ರ್ಯಾಕ್ಟರ್ ತೊಗೊಂಡಿದ್ನಲ್ಲ ನಿನ್ನೆ ಜಾತ್ರೆಯಲ್ಲಿ, ಅದಕ್ಕೆಲ್ಲ ಮಣ್ಣು ಹಾಕಿ ಅದೇನೋ ಬುಲ್ಡೋಜರಲ್ಲಿ ನಾನು ಮಣ್ಣೆಲ್ಲ ಎತ್ತಾಕ್ತೀನಿ, ನಾನು ತೆಗಿತೀನಿ ಅಂತ ಆಟ ಆಡ್ತಾ ಇದ್ದಾನೆ. ಇದಿಷ್ಟು ಗುರುವಾರದ ವ್ಲಾಗ್ ಆಗಿತ್ತು. ಅಂದರೆ ಹಬ್ಬದ ದಿನ ಮೂರನೇ ದಿನ ನಾವು ತಂಬಿಟ್ಟು ಪೂಜೆ ಕೊಡೋದ್ರ ಬಗ್ಗೆ ಆಗಿತ್ತು. ಇದೇ ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ದಿನದ ವ್ಲಾಗ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಬ್ರೇಕ್ಫಾಸ್ಟ್ಗೆ ರವೆ ಉಪ್ಪಿಟ್ಟು, ಅಂದರೆ ವೆಜಿಟೇಬಲ್ ಉಪ್ಪಿಟ್ಟು ಮತ್ತು ಗಿಣ್ಣನ್ನು ಮಾಡ್ತಾಯಿದ್ದೀವಿ. ಅಂದರೆ ಪಕ್ಕದ ಮನೆಯಿಂದ ಗಿಣ್ಣು ಗಿಣ್ಣು ಹಾಲು ಕೊಟ್ಟಿದ್ರು, ಅದಕ್ಕೆ ಗಿಣ್ಣು ಮಾಡ್ತಾಯಿದ್ದೀವಿ. ಹಾಗೆಯೇ ಇಲ್ಲಿ ವಡೆಗೆ ಕಾಳು ನೆನೆಸಿದ್ವಿ, ಅಲಸಂದೆ ಕಾಳು, ಅದನ್ನು ರೆಡಿ ಮಾಡ್ತಾಯಿದ್ದೀವಿ ವಡೆ ಮಾಡೋಣ ಅಂತ. ಇಲ್ಲಿ ಉಪ್ಪಿಟ್ಟು ರೆಡಿ ಆಯಿತು. ಜೊತೆಗೆ ಗಿಣ್ಣಿಗೆ ಇನ್ನೊಂದು ಸ್ವಲ್ಪ ಕಾಯಿ ತುರಿದು ಹಾಕಬೇಕಿತ್ತು, ಅದಕ್ಕೆ ಅದು ಪೆಂಡಿಂಗ್ ಇದೆ ಇನ್ನೊಂದು ಸ್ವಲ್ಪ. ಇಲ್ಲಿ ವಡೆಗೆ ಏನೇನು ಬೇಕು ಅದೆಲ್ಲ ಪ್ರಿಪೇರ್ ಮಾಡಿಟ್ಟಿದ್ದೆ. ಅಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಹೆಚ್ಚಿಟ್ಟಿದ್ದೆ. ಇದು ಕಾಳು ಕಾಳನ್ನ ಸ್ವಲ್ಪ ಹೊತ್ತು ನೆನೆಸಿ ಅದಾದಮೇಲೆ ಅದಕ್ಕೇ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿ ಒಟ್ಟಿಗೆ ರುಬ್ಬಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಬೇಕು. ಇಲ್ಲಿ ನಾವು ಎಕ್ಸ್ಟ್ರಾ ಸೊಪ್ಪುಗಳನ್ನು ಆ್ಯಡ್ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಅಂದರೆ ಸಬ್ಸಿಗೆ ಸೊಪ್ಪು, ನುಗ್ಗೆ ಸೊಪ್ಪು, ಅದ್ರ ಜೊತೆಗೆ ಸಣ್ಣ ಸಣ್ಣದಾಗಿ ಹಸಿಮೆಣ್ಸಿನ್ಕಾಯಿನೂ ಕೂಡ ಹೆಚ್ಚು ಹಾಕೋಬೋದು. ಆದರೆ ಇಲ್ಲಿ ಮಕ್ಕಳೆಲ್ಲ ತಿಂತಾರಲ್ಲ, ಅದಕ್ಕೆ ಹಸಿಮೆಣ್ಸಿನ್ಕಾಯಿನ ಇಲ್ಲಿ ಪೇಸ್ಟ್ ಮಾಡೋದಕ್ಕೇ ಹಾಕೊಂಡಿದ್ದೀವಿ. ಈಗ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಅದಕ್ಕೆ ಮನೇಲಿ ಚಿತ್ರಾನ್ನ ಮಾಡಿದರು, ನಮ್ಮ ಮನೆಯಲ್ಲಿ ಉಪ್ಪಿಟ್ಟು ಮತ್ತು ಗಿಣ್ಣು ವಡೆ ಮಾಡಿದ್ವಿ. ಈಗ ಮನೆ ಹತ್ರ ಬಸವ ಬಂದಿದೆ, ಅದಕ್ಕೆ ಪೂಜೆ ಕೊಡ್ತಾ ಇದ್ದೀವಿ.
ನೀವು mysore ಆ? ಈ ಹಬ್ಬದ ಟೈಮಲ್ಲಿ ಕರ್ಕೊಂಡು ಬಂದದ್ದು?
ಹಬ್ಬದ ಟೈಮು ಬರ್ತೀನಿ, ಬಿಡ್ತಿದ್ದಕ್ಕೂ ಬರ್ತೀನಿ.
ಹಾಂ, ಹೌದು.
ನೀವೆಲ್ಲ mysore ಇದ್ದೀರಿ.
ಇಲ್ಲ, ನಾನು ಹೋದ್ಸಲ ಬಂದಾಗಲೂ ಬಂದಿದ್ರಿ.
ಹಾಂ, ಇನ್ನೂ ಹಾಂ
ಅದೇ ಕಾರ್ತಿಕ್ ಸೋಮವಾರ ಟೈಮಲ್ಲಿ ಕಜ್ಜಾಯ ಮಾಡ್ತಿದ್ವಲ್ಲ, ಅವಾಗಲೂ ಬಂದಿದ್ರಿ.
ಹಾಂ ಇನ್ನೇನಪ್ಪ ಅಂತಂದ್ರೆ ಇನ್ನೊಂದು ಇನ್ನೊಂದು ಎರಡು ವಾರ ಕಳೆದು, ಇನ್ನೊಂದು ಮೂರು ವಾರ ಕಳೆದು ಬರ್ತೀನಿ ಒಂದು ಸತ.
ಹ್ಞೂ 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 ಹ್ಞೂ.
ಸೋಮವಾರ ಬಿಡು ಒಂದಾರ ಒಂದೊಂದು ದಿನ ಬರ್ತೀನಿ.
ಸಂಜೆ ಅಮ್ಮ ಹೂ ಕಟ್ತಾ ಇದ್ದಾರೆ, ನಾವೆಲ್ಲರೂ ಮಾತಾಡ್ತಾ ಕೂತಿದ್ದೀವಿ. ಹಾಗೆಯೇ ಶನಿವಾರನೂ ಅಲ್ಲೇ ಇದ್ದು ನಾವು ಭಾನುವಾರ mysore ಗೆ ಹೊರಟ್ವಿ. ಇದಿಷ್ಟು ನಮ್ಮೂರಲ್ಲಿ ನಾಲ್ಕೈದು ದಿನ ಮಾರಿ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.